ಛತ್ತೀಸ್ಗಢದಲ್ಲಿ ಇಬ್ಬರು ಕ್ಯಾಥೋಲಿಕ್ ಸನ್ಯಾಸಿಯರ ಬಂಧನದ ಬಗ್ಗೆ ಆಳವಾದ ಕಳವಳ ಮತ್ತು ಖಂಡನೆಯನ್ನ ವ್ಯಕ್ತಪಡಿಸಲು ಇಂದು ನಗರದ ಡಿಸಿ ಕಚೇರಿ ಎದುರುಗಡೆ ಕ್ರೈಸ್ತ ಬಾಂಧವರಿಂದ ಪ್ರತಿಭಟನೆ ಮಾಡಲಾಯಿತು. ಪೊಲೀಸರು ಸನ್ಯಾಸಿಯರನ್ನ ನಡೆಸಿಕೊಳ್ಳುತ್ತಿರುವ ರೀತಿ ಅನ್ಯಾಯವಾಗಿದೆ ಮತ್ತು ಖಂಡನೀಯವಾಗಿದೆ. ಮುನ್ನೂರು ವರ್ಷಗಳಿಗೂ ಹೆಚ್ಚು ಕಾಲ ಡಾಕ್ಟರ್ ಕಿಟೆಲ್ ಸೇರಿದಂತೆ ಕ್ರಿಶ್ಚಿಯನ್ ಮಿಷನರಿಗಳು ಶಿಕ್ಷಣ, ಸಾಮಾಜಿಕ ಸೇವೆ, ಅಭಿವೃದ್ಧಿ ಮತ್ತು ಆರೋಗ್ಯ ರಕ್ಷಣೆಯಂತಹ ವಿವಿಧ ಕ್ಷೇತ್ರಗಳಲ್ಲಿ ಭಾರತಕ್ಕೆ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದ್ದಾರೆ. ವಿಶೇಷವಾಗಿ ಸನ್ಯಾಸಿಯರು ಬಡವರು ಮತ್ತು ದುರ್ಬಲರಿಗೆ ಸೇವೆ ಸಲ್ಲಿಸಲು ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಇಬ್ಬರು ಸನ್ಯಾಸಿಯರ ತಕ್ಷಣದ ಬಿಡುಗಡೆಗಾಗಿ ಒತ್ತಾಯಿಸಲಾಯಿತು. ಇನ್ನು ಸನ್ಯಾಸಿಯರು ಮತ್ತು ಇತರ ಸಾಮಾಜಿಕ ಕಾರ್ಯಕರ್ತರ ಹಕ್ಕುಗಳನ್ನು ರಕ್ಷಿಸಲು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳನ್ನು ಒತ್ತಾಯಿಸಲಾಯಿತು. ಇನ್ನು ಈ ಸಮಸ್ಯೆಯನ್ನ ಪರಿಹರಿಸಲು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಈ ಮೂಲಕ ಮನವಿ ಮಾಡಿದ್ದಾರೆ. ಇಸ್ಬೆಲ್ಲಾ ಜೇವಿಯರ್ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದರು. ಈ ಸಂದರ್ಭದಲ್ಲಿ ರೂಪಾ ಕನ್ನೂರ್, ವೆಂಕಮ್ಮ ಸೋಮಾಪುರ್, ರುಸಿ ಸಿ ದಿವ್ಯಾ, ಫಾತಿಮಾ, ಗ್ಲೋರಿಯಾ ಜೇತೂರ್, ರೂಪಾ ಮುಂತಾದ ನೂರಾರು ಕ್ರೈಸ್ತ ಸಮುದಾಯದ ಜನರು ಪ್ರತಿಭಟನೆಯಲ್ಲಿದ್ದರು.
ಎಷ್ಟು ಮ- ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ನಮ್ಮ ಶಾಲೆಯಲ್ಲಿ ಓದಿದ್ದಾರೆ. ನಾನು ಕೂಡ ಒಬ್ಬ ಟೀಚರ್ ಆಗಿ, ಹೆಡ್ ಮಿಸ್ಟ್ರೆಸ್ ಆಗಿದ್ದೆ. ಎಷ್ಟು ವಿದ್ಯಾಭ್ಯಾಸ ನಾವು ಕೊಟ್ಟಿದ್ದೀವಿ, ಹಾಸ್ಪಿಟಲ್ ಅಲ್ಲಿ ಸೇವೆ ಕೊಟ್ಟಿದ್ದಾರೆ. ಅವ್ರು ಕೇಳಿದ ಹಾಗೆ ಕ್ವಶನ್ ನಾನು ಪುನಃ ಕೇಳ್ತಾ ಇದ್ದೀನಿ. ಯಾರಾದ್ರೂ ಈ ಸಂಸ್ಥೆಗಳಿಂದ ಧ- ಮತಾಂತರ ಹೊಂದಿದ್ದಾರಾ? ಗೊತ್ತಿಲ್ಲ. ಇದ್ದ ನಾವು ಹೇಳಬೇಕು. ಯಾಕಂದ್ರೆ ನಮ್ಮ ಧ್ಯೇಯ ಆಗಿದೆ ಸೇವೆ. ಯಾವುದೋ ಊರಿಂದ ನಾವು ಬರ್ತೀವಿ, ನಾವು ಇಲ್ಲಿನವರಲ್ಲ, ಬೇರೆ ಬೇರೆ ಊರಿಂದ ಬಂದು ಇಲ್ಲಿ ಸೇವೆ ಸ- ಸಲ್ಲಿಸಿ ನಮ್ಮ ಸೇವೆಯನ್ನು ನೀವು ಅಂಗೀಕರಿಸಿದ್ದೀರಿ, ಮತ್ತೆ ನೀವು ನಮ್ಮ ಒಟ್ಟಿಗೆ ಇದ್ದೀರಿ. ಅಂಥದ್ದೇ ಆ ಸಿಸ್ಟಮ್ಗಳು ಕೇರಳದಿಂದ ಬಂದವರು. ಆ ಛತ್ತೀಸ್ಗಢ ಎಂಬುದು ಸ್ವಲ್ಪ ಆ, ಹಿಂದುಳಿದ ಕ- ಸ್ಥಳ ಆಗಿದೆ ಆಗಿದೆ ಆ, ವಲಯ ಆಗಿದೆ. ಅಲ್ಲಿ ತ- ತಮ್ಮ ಸೇವೆ ಮಾಡುವಾಗ ಮೇ ಇದು ಮೈನರ್ ಅಲ್ಲ, ಅವರು ಮೇಜರ್. ಅವರಿಗೆ ಒಂದು ಕೆಲಸ ಕೊಡುವ ಉದ್ದೇಶದಿಂದ ಕರ್ಕೊಂಡು ಹೋಗುವಾಗ ಅಲ್ಲ ಸಲ್ಲದ ಓ, ಈ ಹೇಳಿ ಅವರನ್ನು ಬ- ಬಂಧಿಸಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಇಂಥ ಘಟನೆಗಳು ಇನ್ನು ಮುಂದೆ ನಡೆಯಬಾರ್ದು. ಇದಕ್ಕೆ ನಾವು ನಮ್ಮ ಎಲ್ಲ ಇಲ್ಲಿ ನೆರೆದ ಎಲ್ಲ ಇಲ್ಲಿ ಮಕ್ಕಳಿದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ, ನಮ್ಮ ಹಿರಿಯರಿದ್ದಾರೆ, ನಮ್ಮ ಬೇರೆ ಬೇರೆ ಧರ್ಮೀಯರು ಕೂಡ ಇದ್ದಾರೆ. ಅವರನ್ನ ಸೇರಿ ನಾವು ಇದನ್ನು ಖಂಡಿಸ್ತೇವೆ. ನಮ್ಗೆ ಬಹಳ ದುಃಖ ಆಗಿದೆ. ನಾವು ಕೂಡ ಅವರ ಹಾಗೆ ಧಾರ್ಮಿಕ ಮಹಿಳೆಯರು, ನಾವು ಕೂಡ ಬೇರೆ ಬೇರೆ ಊರಿಂದ ಬಂದವರು. ನಾವು ಕೂಡ ಸೇವೆ ಸಲ್ಲಿಸುವಾಗ ಅಲ್ಲಿ ಆಗಿದ್ದು ಪುನಃ ಇಲ್ಲಿ ಆಗಬಾರ್ದು ಎಂಬುದು ಹೇಳಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಇಂಥ ಘಟನೆಗಳು ನಾವು ಖಂಡಿಸಿ ಇನ್ನು ಮುಂದೆ ಇಂಥ ನಡೆಯದ ಹಾಗೆ ನಾವು ಮಾಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಿಮ್ಮ ಇಲ್ಲಿ ನೆರೆದ ಸರ್ವರಿಗೂ ನನ್ನ ಧನ್ಯವಾದಗಳು.
ವಂದನಾ ಸಿಸ್ಟರ್ ಅವರನ್ನ ಕೇರಳದ, ಅವ್ರು ಮೂಲತಃ ಕೇರಳದವರು. ಕೇರಳದಿಂದ ಛತ್ತೀಸ್ಗಢಗೆ ಎರಡು ಮಕ್ಕಳು ಕೆಲಸಕ್ಕೆ ಬರ್ತೀವಿ, ಹೆಣ್ಣು ಮಕ್ಕಳು ಕೆಲಸಕ್ಕೆ ಬರ್ತಾ ಇದ್ದೀವಿ ಅಂತ ಕೇಳ್ಕೊಂಡ ಸಂದರ್ಭದಲ್ಲಿ, ನಿಮ್ಗೆಲ್ಲರಿಗೂ ಗೊತ್ತಿದೆ, ನೀವು ಬೇರೆ ಬೇರೆ ಧರ್ಮಗಳಿಂದ ಇಲ್ಲಿ ಇದ್ದೀರಿ. ಸೊ ನಾನು ಮೂವತ್ತೈದು ವರ್ಷಗಳಿಂದ ಕನ್ಯಾಸ್ತ್ರೀಯರ ಜೊತೆ ಮತ್ತು ಫಾದರ್ಸ್ಗಳ ಜೊತೆ ಕೆಲಸ ಮಾಡ್ತಾ ಇರೋದ್ರಿಂದ ಆ ನೋವು ಅದು ನನ್ಗೆ ಗೊತ್ತಿದೆ. ಸೊ ಯಾವಾಗೂ ಯಾರನ್ನ ಹಂಗೇನೆ ಕಳ್ಕಳ ಕರ್ಕೊಳ್ಳಲ್ಲ. ಸೊ ಅವ್ರ ಮನೆಗೆ ಹೋಗಿ ಮನೆ ಭೇಟಿ ಮಾಡಿ, they visit the homes and they clarify that yes, they are agree or not, ಒಪ್ಪಿಗೆ ಇದೆಯೋ ಇಲ್ಲಿಯೋ ಅವ್ರು ಕಲಿಸ್ಲಿಕ್ಕೆ ಅಂತ ಹೇಳಿ ಪಾಲಕರ ಜೊತೆ ಮಾತಾಡಿ ಎಲ್ಲ ಮಾಡಿ. ಮತ್ತೆ ಆ ಮಕ್ಕಳು ಮೂರು ಜನನು ಮೈನರ್ ಅವರು, ಸಾರಿ ಮೇಜರ್ ಅವರು, ಮೂರು ಜನನು ಮೇಜರ್, ಹದಿನೈದು, ಹತ್ತೊಂಬತ್ತು, ಇಪ್ಪತ್ತು ಮತ್ತೆ ಇನ್ನೊಂದು ಮಗು ಇಪ್ಪತ್ತೊಂದು ವಯಸ್ಸು. ಸೊ ಮೇಜರ್ ಇದ್ದು ಅವರ ಸೋಷಿಯಲ್ ವರ್ಕರ್ ಜೊತೆ ಹೋಗಿ ಕೂತ್ಕೊಂಡು ಕರ್ಕೊಂಡು ಬರುವಾಗ ಇಂಟೆನ್ಷನ್ಲಿ ಆರ್ ಎಸ್ ಎಸ್ ನವರು, ಅಂದ್ರೆ ಉತ್ತರ ಭಾಗದಲ್ಲಿ ನಾವು.
ಬೇಕು. ಇವರು ಯಾವುದೇ ತನಿಖೆ ಇಲ್ಲದೆ ಅವರನ್ನು ಅರೆಸ್ಟ್ ಮಾಡಿದ್ದು ಇದು ಬಹಳ ಒಂದು ನಮ್ಮ ಭಾರತ ದೇಶ ಎತ್ತ ಹೋಗುತ್ತಿದೆ ಎಂಬ ನಾವು ನಾವು ವಿಚಾರ ಮಾಡಬೇಕಾಗಿದೆ. ಏಕೆಂದರೆ ಆ ಒಂದು ಘಟನೆ ಆದ ನಂತರ ಅಲ್ಲಿ ಒಂದು ಕೋಮುವಾದಿ ಸಂಘಟನೆಯ ಒಂದು ಛತ್ತೀಸ್ಗಢ ಲೀಡರ್ ಹೇಳ್ತಾನೆ, ನಮಗೆ ನಾವು ಆ, ಆಯುಧಗಳನ್ನು ತೆಗೆದು ನಿಮ್ಮ ವಿರುದ್ಧ ನಾವು ಹೋರಾಡ್ತೀವಿ ಅಂತ ಓಪನ್ ಚಾಲೆಂಜ್ ಮಾಡ್ತಾ ಇದ್ದಾನೆ ಅವನು. ನಾವು ಇದನ್ನು ನಡೆಯುವುದಿಲ್ಲ, ನಿಮ್ಮ ಈ ಒಂದು ಆಟವನ್ನು ನಡೆಯಲು ಇಲ್ಲಿ ಬಿಡುವುದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಅವನ ವಿರುದ್ಧ ಆ ಪೊಲೀಸರು ಏನು ಕ್ರಮ ಕೈಗೊಂಡಿಲ್ಲ. ಇಡೀ ದೇಶದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಈ ಮನುವಾದಿ ಮತ್ತು ಅವರ ಕೋಮುವಾದಿ ಸಂಘಟನೆಗಳು.